ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಾನು ಕಳೆದ ವಿಡಿಯೋದಿಂದ ದೇವರ ಪ್ರತಿಷ್ಠಾಪನೆ ಮತ್ತು ಅಷ್ಟ ದಿಗ್ಬಂಧನ ಮತ್ತು ಕೆಲವೊಂದು ಮಂತ್ರಗಳು, ಈ ರೀತಿ ನಾನು ಯಂತ್ರಗಳನ್ನೆಲ್ಲ ನಾನು ತೋರಿಸ್ತಾ ಇದ್ದೆ. ಇವತ್ತು ನಿಮಗೆ ಇನ್ನೂ ಅದಕ್ಕಿಂತ ಅದ್ಭುತವಾದಂಥದ್ದು ನಾನು ಇವತ್ತು ನಿಮಗೆ ಹೇಳ್ತಾ ಇದ್ದೀನಿ. ಯಾಕೆಂದರೆ ಸಾಕಷ್ಟು ಜನ ನಾನು ಇಷ್ಟು ಹೇಳ್ತಾ ಇದ್ದೀನಿ, ಆದರೂ ಇನ್ನೂ ದೇವಸ್ಥಾನಗಳಲ್ಲಿ ಆ ರೀತಿ ತೊಂದರೆ ಇದೆ, ಈ ರೀತಿ ತೊಂದರೆ ಇದೆ ಅಂತ ಹೇಳ್ತಾನೆ ಇದ್ದೀರಾ. ಯಾಕೆ ಅಂತ ನಾನು ಅದನ್ನು ತೋರಿಸ್ತಾ ಇರೋದು. ಇಷ್ಟಿನ ತನಕ ನಾನು ಏನಕ್ಕೆ ವೀಡಿಯೋಗಳನ್ನ ನಾನು ಹಾಕ್ತಾ ಇದ್ದೀನಿ ಅಂದರೆ, ಇದು ಸಾಕಷ್ಟು ಇರೋದ್ರಿಂದ, ತೊಂದರೆಗಳಿರೋದ್ರಿಂದ ಈ ರೀತಿ ಮಾಡ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ನಾನು ನಿಮಗೆ ಈ ವಿಡಿಯೋಗಳನ್ನ ಮಾಡ್ತಾ ಇರೋದು. ನಿಮಗೆ ನೀವೇ ಸಾಧ್ಯ ಆದರೆ, ಅಂದರೆ ನಿಮಗೆಲ್ಲ ಸಿದ್ಧಿ ಆಗಿದ್ದು, ಒಂದು ದೀಕ್ಷೆ ಆಗಿದ್ದು, ಅದರಲ್ಲಿ ನೀವು ಚೆನ್ನಾಗಿ ಪಳಗಿದ್ರ ಅನ್ನೋದಿದ್ದರೆ ನೀವು ಅದನ್ನು ಮಾಡಿಕೊಳ್ಳಿ. ಸುಮ್ಮನೆ ಪ್ರಶ್ನೆಗಳು ಕೇಳೋದ್ರಿಂದ ಏನೂ ನಿಮ್ಮ ಪರಿಹಾರ ಆಗಲ್ಲ, ಪರಿಹಾರ ಸಾಧ್ಯನೇ ಇಲ್ಲ. ಏಕೆಂದರೆ ಅದಕ್ಕೆ ಮಾಡೋವಂಥ ಕೆಲಸ ಮಾಡಿದಾಗಲೇ ಈ ಒಂದು ಕಷ್ಟಗಳು, ದೇವಸ್ಥಾನಗಳು ನಡೆಯುವಂಥ ಕೆಲವೊಂದು ವ್ಯವಸ್ಥೆಗಳು, ಜನ ಬರ್ತಾ ಇಲ್ಲ, ದೇವಸ್ಥಾನದಲ್ಲಿ ಕಳೆ ಇಲ್ಲ, ಅಥವಾ ದೇವಸ್ಥಾನ ಪೂಜೆ ನಡೀತಾ ಇಲ್ವಾ, ಈ ರೀತಿ ಎಲ್ಲ ಒಂದು ಸಮಸ್ಯೆಗಳು ಮಾಡ್ತಾ ಇದ್ದೀವಿ, ಆದರೂ ಏನೂ ನಮಗೆ ಇಂಪ್ರೂವ್ಮೆಂಟ್ ಇಲ್ಲ ಅನ್ನೋರು. ಅದಕ್ಕಾಗಿ ನಾನಿಲ್ಲೊಂದು ಚಿಕ್ಕದಾಗಿ ನಿಮಗೆ ಯಾವ ರೀತಿ ಹೇಳೋದು ಅಂತ ನಾನು ಇವತ್ತು ನಿಮಗೆ ಲೈವಲ್ಲಿ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಇವತ್ತು ನೋಡಿ, ಇವತ್ತು ನಾನು ಇದೊಂದು ವಿಗ್ರಹ, ಇದೊಂದು ಯಾಕೆ ತೀರಾ ಹತ್ತಿರ ಬಂದಾಗಲೂ ನನಗೆ ಇದಾಗಲ್ಲ. ಇದೊಂದು ವಿಗ್ರಹ, ಇದ್ರ ಸುತ್ತು ಒಂದು ಇಲ್ಲಿ ನೋಡಿ ನಾನು ತೋರಿಸ್ತೀನಿ. ಯಾಕೆ ಇದನ್ನು ಕಂಬಿಲಿ ಮಾಡಬೇಕು, ಆದರೆ ನಾನು ಕಂಬಿಲಿ ಕಟ್ಟರೆ ಅದು ಇರೋದಿಲ್ಲ ಅನ್ನೋ ಉದ್ದೇಶಕ್ಕೆ ನಾನು ನಿಮಗೆ ಆ ದಾರ ಹಾಕಿ ತೋರಿಸ್ತಾ ಇದ್ದೀನಿ. ಓಕೆನಾ? ನೋಡಿ, ಈ ರೀತಿ ಯಾವುದೋ ತೊಂದರೆ ಅಷ್ಟ ದಿಗ್ಬಂಧನೆಗಳು ನೋಡಿದ್ದೀರಲ್ವ, ಅದನ್ನು ಮಾಡ್ಕೋಬೇಕು. ಜೊತೆಗೆ ಇನ್ನೂ ಇದು ಎಲ್ಲ ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಮತ್ತು ಒಂದು ಭಾಳ ಅಭಿವೃದ್ಧಿ ಆಗಿತ್ತು, ಈಗ ಈ ಥರ ಭಾಳ ನಿಂತೋಗಿದೆ ಅನ್ನೋ ದೇವಸ್ಥಾನಕ್ಕೆ, ಅಥವಾ ಈಗ ಶುರು ಮಾಡಿದ್ದೀರಾ ದೇವಸ್ಥಾನಗಳನ್ನ ಕಟ್ಟಲಿಕ್ಕೆ ಈಗ ಶುರು ಮಾಡಿದ್ದೀವಿ, ಅದಕ್ಕೆ ಮೊದಲೇ ನಾವು ಯಾವ ರೀತಿ ಒಂದು ವ್ಯವಸ್ಥೆ ಮಾಡ್ಕೋಬೇಕು, ಆಗುವಂಥ ತೊಂದರೆಗಳನ್ನ ಯಾವ ರೀತಿ ನಾವು ಸರಿಯಾಗಿ ಮಾಡ್ಕೋಬೇಕು, ಮುಂದಕ್ಕೆ ತೊಂದರೆ ಆಗೋದನ್ನ ತಡಿಬೇಕು ಅನ್ನೋರಿದ್ದರೆ ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಇದು ಎಲ್ಲ ಒಂದು ತ್ರಿಶೂಲಗಳು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾದ ಒಂದು ತ್ರಿಶೂಲಗಳು. ಇದನ್ನು ಅದು ಸಾಮಾನ್ಯ ನೀವು ಇಲ್ಲಿ ಸಿಗೋ ಅಂತ ಇವು ಅಂತ ತಿಳ್ಕೊಂಡಿದ್ದೀರಾ, ಇದು ಇಲ್ಲೆಲ್ಲ ಸಿಗುತ್ತೆ, ಮಾಮೂಲಿ ಸಿಕ್ಕಲ್ಲ ಅಂತಲ್ಲ, ಇವು ಮಾಮೂಲಿ ಆದವಲ್ಲ, ಇವು ಒಂದು ದೊಡ್ಡ ಕ್ಷೇತ್ರದಿಂದ ಬಂದಂಥದ್ದು. ಯಾಕೆಂದರೆ ಅವರು ನಮ್ಗೆ ಯಾವುದೇ ರೀತಿ ಪ್ರಚಾರ ಮಾಡಬೇಡಿ ಅಂದಿದ್ದಾರೆ, ಹಾಗಾಗಿ ನಾನು ಅದು ಎಲ್ಲಿ ಅಂತ ಹೇಳ್ತಾ ಇಲ್ಲ. ಅಲ್ಲಿಂದ ತರಿಸಿರೋ ಅಂಥದ್ದು ಇವೆಲ್ಲ ಭಾಳ ವಿಶೇಷವಾಗಿರೋ ಅಂಥದ್ದು. ಮತ್ತು ಕೆಲವೊಂದು ಅದಕ್ಕೆ ವ್ಯವಸ್ಥೆ ಮಾಡಿ ಕೊಟ್ಟಿರ್ತಾರೆ, ಹಾಗಾಗಿ ಅದು ಒಂದು ನಿಮಗೆ ನಾನು ಹೇಳ್ತಾ ಇದ್ದೀನಿ. ಇದನ್ನು ಮೊದಲು ಈ ರೀತಿ ನಾವು ತಂದು ನೋಡಿ, ಇದು ನಾನು ಕೆಲವೊಂದು ಇದಕ್ಕೆ ನಾನು ತರಿಸಿದ್ದೀನಿ, ಇದನ್ನು ಕೆಲವೊಂದು ದೇವಸ್ಥಾನಗಳಿಗೆ ಕೂಡ ನಾನು ತರಿಸಿರೋದು ಇದು. ಇದನ್ನು ಈ ರೀತಿ ಒಂದು ಒಂದು ದಿವಸ ನೀರಿನಲ್ಲಿ, ಒಂದು ದಿವಸ ಹಾಲಿನಲ್ಲಿ, ಒಂದು ದಿವಸ ಪನ್ನೀರಲ್ಲಿ, ಕೊನೆಯದಾಗಿ ಅರಿಶಿಣದಲ್ಲಿ, ಇದರಲ್ಲೆಲ್ಲ ತೊಳಿಬೇಕು. ಇದನ್ನು ತೊಳೆಯೋಕೆ ಒಂದೊಂದು ದಿವ್ಸಕ್ಕೆ ಒಂದೊಂದು ಈ ಥರ ನೆನೆ ಹಾಕ್ಬೇಕು ಇದನ್ನು. ಅದಕ್ಕಾಗಿ ನಾನು ಅಲ್ಲಿ ಇಲ್ಲಿ ನಾನು ನೀರಲ್ಲಿ ಹಾಕಿದ್ದೀನಿ. ನಾನು ಇನ್ನೂ ಏನು ಸಿದ್ಧಿ ಮಾಡಿಲ್ಲ ಇಲ್ಲಿ, ಹಾಗಾಗಿ ಸುಮ್ಮನೆ ಹಾಗೆ ಇಟ್ಟಿದ್ದೀನಿ, ಅದರೊಳಗೆ ನಿಮಗೆ ದೇವರು ಇದು ಹೇಗೆ ಅನ್ನೋದನ್ನು, ಇದು ದೇವಸ್ಥಾನ ಅಂತ ಇಟ್ಕೊಳ್ಳಿ. ಇದು ಒಂದು ದೇವಸ್ಥಾನ, ಇದು ಗರ್ಭಗುಡಿ. ಈ ಒಂದು ಏನು ಪಾತ್ರೆ ಇದೆ ಇದು ಗರ್ಭಗುಡಿ, ಮಧ್ಯದಲ್ಲಿರೋದು ಒಂದು ದೇವತೆ. ಇದಕ್ಕೆ ನೀವು ಯಾಕೆ ಹಿಂದ್ಗಡೆ ಪ್ರಾರಾಂಗಣ ಅಂತ ಒಂದು ಬಿಟ್ಟಿರ್ತೀರ, ಆ ಪ್ರಾರಾಂಗಣದಲ್ಲಿ ಈ ರೀತಿ ನಾಲ್ಕು ಮೂಲೆಯಲ್ಲೂ ಕೂಡ ನೋಡಿ, ಈ ಮೂಲೆಯಿಂದ ನಾಲ್ಕು ಮೂಲೆಯಲ್ಲಿ ಕೂಡ ನೀವು ಈ ರೀತಿ ಒಂದು ತ್ರಿಶೂಲಗಳನ್ನ ಇಟ್ಕೋಬೇಕು. ನೋಡಿ ಯಾವ ರೀತಿ ಈ ರೀತಿ ಇಟ್ಕೋಬೇಕು. ನಾನು ಇಲ್ಲಿ ನಿಮಗೆ ಒಂದು ಟೇಬಲ್ ಮೇಲೆ ಇಟ್ಟು ತೋರಿಸ್ತಿದ್ದೀನಿ. ನೀವು ಮಾಡಬೇಕಾದ್ರೆ ಒಂದು ಪ್ರಾರಾಂಗಣ ಅಂತ ಏನು ದೇವಸ್ಥಾನದ ಒಂದು ಹಿಂದೆ ಸುತ್ತು ಜಾಗ ಬಿಟ್ಟಿರ್ತಾರೆ, ಸಾಮಾನ್ಯ ಎಲ್ಲರೂ ಜಾಗ ಬಿಟ್ಟೇ ಬಿಟ್ಟಿರ್ತಾರೆ. ಆ ರೀತಿ ಇದ್ದಾಗ ಅಲ್ಲಿ ನಾಲ್ಕು ಮೂಲೆಯಲ್ಲೂ ನಾಲ್ಕನ್ನ ಇಟ್ಕೋಬೇಕು. ಇನ್ನೂ ಒಂದು ಕೂಡ ಇರುತ್ತೆ, ಅದನ್ನು ಕೂಡ ನೀವು ಅಲ್ಲಿ ಸರಿಯಾದ ಸ್ಥಳ ಒಂದು ನೀವೇನು ಒಂದು ಹೆಣ್ಣು ದೇವತೆ ಆದರೆ ಅಥವಾ ಈಶ್ವರನ ಒಂದು ಸಂಬಂಧಪಟ್ಟ ದೇವಸ್ಥಾನಗಳೆಲ್ಲ ಹಾಗಿದ್ರೆ ಅಲ್ಲಿ ಕೂಡ ಒಂದು ಹಾಕಬೇಕಾಗುತ್ತೆ. ಇದು ನಾನು ನಿಮಗೆ ತೋರಿಸ್ತಿರೋಂಥ ಒಂದು ಉದಾಹರಣೆ ತೋರಿಸ್ತಾ ಇದ್ದೀನಿ ಇಲ್ಲ ಅಷ್ಟೇ, ಯಾಕೆಂದರೆ ಅರ್ಥ ಆಗಲಿಲ್ಲ ಅನ್ನೋ ಉದ್ದೇಶಕ್ಕೆ ನಿಮಗೆ ಅರ್ಥ ಆಗಲಿಲ್ಲ. ಇದು ನಾನು ಸುಮ್ಮನೆ ಒಂದು ಏನೋ ಒಂದು ಹಿಟ್ಟು ಅದ್ರ ಮೇಲೆ ನಿಮ್ಮದು ಅದು ತ್ರಿಶೂಲ ಕೂತ್ಕೋಬೇಕಲ್ಲ, ಅದಕ್ಕಾಗಿ ಒಂದು ಪೀಠ ಥರ ಮಾಡಿ ಅದ್ರ ಮೇಲೆ ನಾನು ಕೂರಿಸಿದ್ದೀನಿ. ಈ ರೀತಿ ಇರುತ್ತೆ. ಇದನ್ನೆಲ್ಲ ತಂದು ಇದನ್ನ ರೀತಿ ಶುದ್ಧಿ ಮಾಡಿ, ಇದು ಸಾಕಷ್ಟು ದಿವಸ ಹಿಡಿಯುತ್ತೆ. ಆ ಶುದ್ಧಿ ಮಾಡೋಕ್ಕೆ ಸಾಕಷ್ಟು ದಿವಸ ಹಿಡಿಯುತ್ತೆ. ಅದಕ್ಕೆ ಇಲ್ಲಿ ನಾನು ದಾರ ಕಟ್ಟಿದ್ದೀನಿ, ಆದರೆ ದಾರ ಕಟ್ಟಬಾರ್ದು. ಇದಕ್ಕೆ ಕಂಬಿನೇ ಬರುತ್ತೆ, ದೇವತಾ ಕಂಬಿ ಅಂತಲೇ ಬರುತ್ತೆ ಇದಕ್ಕೆ. ಆ ದೇವತಾ ಕಂಬಿಗಳನ್ನ ತೊಗೋಬೇಕು. ಯಾಕೆ ಇಲ್ಲಿ ನಾನು ಅದನ್ನು ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ರೀತಿ ಕಂಬಿ ಬರುತ್ತೆ. ಇದು ಕೂಡ ಬ್ರಾಸ್ದೆ, ಅಂದರೆ ಹಿತ್ತಾಳೆದು. ಅಂದರೆ ಕಟ್ಟಲಿಕ್ಕಾಗಲ್ಲ ಇಲ್ಲಿ ಇದನ್ನು. ಅದು ಕಟ್ಟಲಿಕ್ಕಾಗ್ದಾಗ ಏನಾಗುತ್ತೆ, ಉಳ್ಕೊಂಬಿಡುತ್ತೆ. ಹಾಗಾಗಿ ಅದು ವೆಯ್ಟಿಗೆ ತಡ್ಕೊಳ್ಳಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಅದನ್ನು ಕಟ್ಟಿಲ್ಲ. ಈ ಸುಮ್ಮನೆ ದಾರದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ದಾರದಲ್ಲಿ ಕೂಡ ನಿಂತ್ಕೊಳ್ಳಲ್ಲ ಅದು. ಆದರೂ ನಾನು ಸ್ವಲ್ಪ ನಿಮಗೆ ಗೊತ್ತಾಗಲಿ ಯಾವ ರೀತಿ ಇಡಬೇಕು ಅಂತ ಕೇಳ್ತೀರಾ. ಇದು ನೆಲದೊಳಗೆ ನಿಮ್ಗೇನಾದ್ರು ಹಿಂದ್ಗಡೆ ಜಾಗ ಬಿಟ್ಟಿದ್ದೀರಾ ಅಂದರೆ ನೆಲದೊಳಗಡೆ ಇದನ್ನು ಹೂರಬೇಕು. ನಿಮಗೆ ನಾನು ಇಲ್ಲಿ ಒಂದಡಿ ತೊಗೊಂಡಿದ್ದೀನಿ, ಒಂದಡಿ ಅಥವಾ ಅರ್ಧ ಅಡಿ ಮುಕ್ಕಾಲು ಅಡಿ ಈ ರೀತಿ ತೊಗೊಂಡು, ನಿಮ್ಗೆ ಇನ್ನೂ ದೊಡ್ಡದಾಗಿ ಬೇಕು ಅಂದರೆ ದೊಡ್ಡದಾಗಿ ಕೂಡ ತಗೊಂಡು ಅದನ್ನು ಭೂಮಿಯಿಂದ ಮೇಲೆ ಕೂಡ ಇಟ್ಕೋಬೋದು. ಅಥವಾ ಭೂಮಿ ನಾನು ಚಿಕ್ಕದಾಗಿ ಇಟ್ಕೊಂಡಿರೋದ್ರಿಂದ ಚಿಕ್ಕದು ಭೂಮಿ ಒಳಗಡೆ ತೋರ್ಸೋಕೆ ಮಾಡ್ತಿದ್ದೀನಿ. ನಿಮಗೆ ಬೇಕು ಅಂತಂದರೆ ಇನ್ನೂ ದೊಡ್ಡ ದೊಡ್ಡದಾಗಿ ಇಟ್ಕೊಂಡು ನಾಲ್ಕು ಮೂಲೆಯಲ್ಲಿ ಕೂಡ ಆ ದೇವಿನ ಯಾವುದೇ ರೀತಿ ತೊಂದರೆಗಳು ಆಗದಂಗೆ, ಜನಗಳು ಯಾವುದೇ ತೊಂದರೆ ಮಾಡಬಾರ್ದು ಮತ್ತು ಯಾವುದೇ ದೇವತೆಗಳನ್ನ ಅಲ್ಲಿ ದಿಗ್ಬಂಧನ ಮಾಡಬಾರ್ದು ಅನ್ನೋದಕ್ಕೆ ನೀವಿಲ್ಲಿ ದೇವತೆಗಳ ನಾಲ್ಕು ಮೂಲೆಯಲ್ಲಿ ಕೂಡ ತ್ರಿಶೂಲ ಚುಚ್ಚಿ ಮುಂದೆ ಒಂದು ಏನಾದರೂ ದೇವತೆ, ಹೆಣ್ಣು ದೇವತೆ, ದುರ್ಗಾದೇವಿ, ಈ ಥರ ಒಂದು ಕಾಳಿಯಮ್ಮ, ಈ ದೇವರಿಗೆಲ್ಲ ಮುಂದೆ ಒಂದು ತ್ರಿಶೂಲ ಅಂತೂ ನೆಟ್ಟೇ ನೆಟ್ಟಿರ್ತೀರ. ಅದ್ರ ಪಕ್ಕದಲ್ಲಿ ಇನ್ನೂ ಒಂದು ಈ ರೀತಿ ಒಂದು, ಅಂದರೆ ಇದಕ್ಕಿನ್ನೂ ತಾಯ್ತಗಳೆಲ್ಲ ಬರೆದು ನೀವು ಹಾಕಬೇಕು.
ಯಾಕೆ ನಾನು ಮೊದಲೇ ಅಲ್ಲಿ ತಾಯ್ತ ನಿಮಗೆ ತೋರಿಸಿದ್ದೆ ನಾನು ಅಷ್ಟ ದಿಗ್ಬಂಧನಲ್ಲಿ, ಹಾಗಾಗಿ ಇಲ್ಲಿ ನಿಮಗೆ ತಾಯ್ತ ನಾನು ತೋರಿಸ್ತಾ ಇಲ್ಲ. ಚಕ್ರಗಳು ಇಡಬೇಕಾಗುತ್ತೆ, ಆ ಚಕ್ರ ಕೂಡ ಇಲ್ಲಿ ನಾನು ತೋರಿಸ್ತಾ ಇಲ್ಲ. ನಿಮಗೆ ಚಕ್ರಗಳು ಯಾವ್ಯಾವ ದೇವತೆಗೆ ಏನೇನು ಬರುತ್ತೆ ಅಂತ ನೀವು ಅಲ್ಲಿ ನೋಡ್ಕೋಬೇಕಾಗುತ್ತೆ. ಇದು ಒಂದು ಉದಾಹರಣೆ ನಿಮಗೆ ತೋರಿಸ್ತಿರೋ ಚಕ್ರಗಳನ್ನ ಇಡಬೇಕು. ಏನು ಇಲ್ಲಿ ದೇವಿನ ಇಟ್ಟಿದ್ದೀನಿ ನೋಡಿ, ಇದು ಒಂದು ಪಾಣಿ ಅಂತ ಇಟ್ಕೊಳ್ಳಿ. ಇದು ಒಂದು ದೇವಸ್ಥಾನ ಮಧ್ಯದಲ್ಲಿ ಗರ್ಭಗುಡಿ, ಇದ್ರ ಕೆಳಗಡೆ ನೀವು ಈ ರೀತಿ ಕೆಳಗಡೆ ಇಟ್ಟು ಬಿಡಬೇಕು. ಕೆಳಗಡೆ ಇಟ್ಟು ಅದ್ರ ಮೇಲೆ ದೇವಿನ ಪ್ರತಿಷ್ಠಾಪನೆ ಮಾಡಿ, ಅಂದರೆ ಈಗ ಶುರುವಾಗಿ ಮಾಡ್ತಿರೋರು ಈ ರೀತಿ ಮಾಡಬೇಕು. ಈಗಾಗಲೇ ಸಾಕಷ್ಟು ಮಾಡಿದ್ದೀವಿ ಅಂದರೆ ಈ ರೀತಿ ಒಂದು ಪೀಠ, ಇದೇ ಪೀಠ ಅಂದ್ಕೊಳ್ಳಿ, ಇದು ಪೀಠ. ಈ ಪೀಠದ ಒಳಗಡೆ ನೀವು ಸ್ವಲ್ಪ ಜಾಗ ಇದ್ದರೆ ಅದನ್ನು ಸ್ವಲ್ಪ ಅಗದ್ಬಿಟ್ಟು ಅದರೊಳಗೆ ನೀವು ಆ ಒಂದು ಚಕ್ರಗಳನ್ನ ಬೇರೆ ವಸ್ತುಗಳನ್ನೆಲ್ಲ ಅಲ್ಲಿ ದೇವತೆಗೆ ಸಂಬಂಧಪಟ್ಟದನ್ನ ನೀವು ಇಡ್ಬೋದು. ವೀಕ್ಷಕರಿಗೆಲ್ಲ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಕೇಳ್ತಾನೆ ಇದ್ದೀರಾ, ಯಾಕೆಂದರೆ ಅದು ಯಾಕೆ ಹೆಂಗೆ ಮಾಡಬೇಕು, ಯಾಕೆ ಅಲ್ಲಿ ದೇವಸ್ಥಾನ ಡಲ್ಲಾಗಿದೆ, ಯಾವುದೇ ರೀತಿ ಇದಿಲ್ಲ, ಆ್ಯಕ್ಟಿವಿಟಿ ಇಲ್ಲ, ಅಥವಾ ಯಾವುದೇ ರೀತಿ ಅಲ್ಲಿ ನಡೀತಾ ಇಲ್ಲ ಅಂದಾಗ ನೀವೇನು ಮಾಡಬೇಕು, ಈ ರೀತಿಯಾಗಿ ಮಾಡ್ಕೋಬೇಕು. ಅಂದರೆ ಇದೊಂದೇ ಅಲ್ಲ, ನಾನು ಮನೆಯಾಗ ನಿಮ್ಗೆ ಹೇಳಿದ್ದೀನಲ್ವ ಅದು ಮತ್ತು ಇದನ್ನು ಸೇರಿಸಿ ಇನ್ನೂ ಭಾಳ ಒಂದು ಪವರ್ಫುಲ್ಲಾಗಿ ಕೂಡ ಇದನ್ನು ಮಾಡ್ಕೋಬೋದು. ಮತ್ತು ಇದು ಸುಮ್ಮನೆ ತಂದು ಅಲ್ಲಿ ಹಾಗೆ ಇಡೋದಲ್ಲ, ಇದಕ್ಕೆ ಮಂತ್ರಸಿದ್ಧಿ ಮಾಡಿ ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕು. ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಇದಕ್ಕೆ ಸಕಲಗಳು ಕೆಲವೊಂದು ಮಂತ್ರಗಳು ಬರುತ್ತೆ, ಆ ದೇವಿ ಮಂತ್ರಗಳೆಲ್ಲ ಹೇಳಿ ಇದನ್ನು ಸಿದ್ಧಿ ಮಾಡಿ ಇಟ್ಕೊಂಡು ತದನಂತರ ನೀವು ಈ ರೀತಿ ನಾಲ್ಕು ಮೂಲೆಯಲ್ಲೂ ನಾಲ್ಕು ತ್ರಿಶೂಲಗಳನ್ನ ಅಲ್ಲಿ ಇಡಬೇಕಾಗುತ್ತೆ. ಅಂದರೆ ಭೂಮಿ ಒಳಗಡೆ ಇಡಬೇಕು. ಅಂದರೆ ಇದಕ್ಕೆ ಸುತ್ತು ಯಾವ ಥರ ಕಟ್ಟಿದ್ದೀವಿ ನೋಡಿ, ಅದೇ ರೀತಿ ಕಂಬಿ ಕಟ್ಟಬೇಕು. ಈ ರೀತಿ ನಾನು ದಾರ ಕಟ್ಟಿದ್ದೀನಿ, ಅಲ್ಲಿ ಇರೋಲ್ಲ ಅನ್ನೋ ಉದ್ದೇಶಕ್ಕೆ ನೀವು ಅದಕ್ಕೆ ಒಂದು ಕಂಬಿಗಳು, ದೇವತಾ ಕಂಬಿಗಳು ಅಂತ ಬರುತ್ತೆ, ಅದನ್ನು ಈ ರೀತಿ ಕಟ್ಟಬೇಕು. ಕಟ್ಟಿದಾಗ ಏನಾಗುತ್ತೆ, ಯಾವ್ದೇ ಆಗಲಿ ಯಾರೇ ಏನೇ ಮಾಡಿದ್ರು ಆವಾಗ ಅಲ್ಲಿ ಒಳಗಡೆ ಪ್ರವೇಶ ಆಗಲ್ಲ, ಯಾವ ಕೆಟ್ಟ ಶಕ್ತಿಗಳು ಕೂಡ ಒಳಗಡೆ ಪ್ರವೇಶ ಆಗಲ್ಲ. ಅಂದರೆ ಅದಕ್ಕೆ ಹಾಕುವಂಥ ಕೆಲವೊಂದು ವಸ್ತುಗಳು ಮಂತ್ರ ಸಿದ್ಧಿಗಳು ಇಂದ ಮಾತ್ರ ಅಲ್ಲಾಗುತ್ತೆ. ಸುಮ್ಮನೆ ನೀವು ತಂದುಬಿಟ್ಟು ಕಟ್ಬಿಟ್ರೆ ಅದೇನು ಕೆಲಸ ಮಾಡಲ್ಲ. ಇದನ್ನು ತಿಳ್ಕೊಳ್ಳಿ. ಇದೇ ರೀತಿಯಾಗಿ ನಿಮಗೆ ಕಾಣ್ತಾ ಇದೆ ಅನಿಸುತ್ತೆ. ಯಾಕೆ ನಾನು ಕಳೆದ ವಿಡಿಯೋದಲ್ಲಿ ನಮಗೆ ಒಂದೊಂದೇ ನಿಮ್ಗೆ ತೋರಿಸ್ತಾ ಬರ್ತಾ ಇದ್ದೀನಿ. ಈ ನಡುವೆ ಜಾಸ್ತಿ ಇದನ್ನು ಕೇಳ್ತಾ ಇರೋದ್ರಿಂದ ಈ ವಿಡಿಯೋವನ್ನೇ ನಾನು ಜಾಸ್ತಿ ಮಾಡ್ತಾ ಇದ್ದೀನಿ. ಇದನ್ನು ಪೂರ್ತಿ ಮಾಡೋಣ ಅನ್ನೋ ಉದ್ದೇಶಕ್ಕೆ ಇವತ್ತು ನಿಮಗಾಗೇನೆ ಇದನ್ನು ನಾನು ಮಾಡ್ತಾ ಇದ್ದೀನಿ ವೀಕ್ಷಕರೇ. ಇದು ಒಂದು ನಿಮಗೆ ಸರಿಯಾದ ಒಂದು ತಿಳುವಳಿಕೆ ಇರಲಿ, ಸರಿಯಾದ ಒಂದು ಉಪಯೋಗ ಮಾಡಿಕೊಳ್ಳಿ. ಸುಮ್ಮನೆ ಒಂದು ದೇವ್ರನ್ನ ಅಂತ ಇಟ್ಬಿಡ್ತೀರಾ, ಗೊತ್ತಿರಲ್ಲ ಪಾಪ, ಅದ್ರ ಬಗ್ಗೆ ನಿಮಗೇನೂ ತಿಳುವಳಿಕೆ ಇರಲ್ಲ. ಅಲ್ಲಿ ಏನಾಗುತ್ತೆ, ನೀವು ಮಾಡಿರೋ ಸ್ವಲ್ಪ ಒಂದು ಪೂಜೆನೋ ಅಥವಾ ಒಂದು ಹೋಮನೋ ಮಾಡಿರೋದು ಒಂದು ಆ ಶಕ್ತಿಯಿಂದ ಸ್ವಲ್ಪದೇ ನಡೆಯುತ್ತೆ, ಆಮೇಲೆ ಅದು ಏನೂ ಪವರ್ ಇಲ್ದಂಗೆ ಆಗೋಗ್ಬಿಡುತ್ತೆ. ಅಂಥದಕ್ಕಾಗಿ ಇದು ಒಂದು ಜೀವನ ಪೂರ್ತಿ ಶಾಶ್ವತವಾಗಿ ಕೆಲಸ ಮಾಡೋ ಅಂಥದ್ದು. ಯಾರೇ ಏನೇ ತೊಂದರೆ ಮಾಡಿದ್ರು, ಯಾವುದೇ ಒಂದು ಅಲ್ಲಿ ಅನಾಚಾರ ಮಾಡಿದ್ರು ಅದು ಯಾವುದೇ ರೀತಿಯಲ್ಲಿ ಒಂದು ಆ ದೇವಿಗೆ ತಟ್ಟಲ್ಲ. ದೇವತಾ ಶಕ್ತಿ ಕೂಡ ಚೆನ್ನಾಗಿರುತ್ತೆ, ಅದ್ಭುತವಾಗಿ ಕೂಡ ಕೆಲಸ ಆಗುತ್ತೆ. ಯಾವುದೇ ರೀತಿಯಲ್ಲಿ ನಿಮಗೆ ದೇವತೆ ಇಲ್ಲಪ್ಪ ಅನ್ನೋ ರೀತಿ ಇರಲ್ಲ. ಈ ಬಂಧನೆಗಳೆಲ್ಲ ಹಾಕಿದಾಗ ದೇವತೆಗಳಿಗೆ ಯಾವುದೇ ರೀತಿ ಒಂದು ತೊಂದರೆ ಇಲ್ಲ, ರಕ್ಷಣೆ ಅನ್ನೋದು ಇರುತ್ತೆ ಇಲ್ಲಿ. ಮತ್ತು ಬಂದಂಥವ್ರಿಗೆ ಕೂಡ ಯಾರೇ ಆಗಲಿ ತೊಂದರೆಗಳು ಇರೋ ಅಂಥವ್ರು ಕೂಡ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದರಲ್ಲಿ ಇನ್ನೂ ಸಾಕಷ್ಟಿದೆ, ನಾನು ಈಗ ಸದ್ಯಕ್ಕೆ ಇಷ್ಟು ಹೇಳ್ತಾ ಇದ್ದೀನಿ. ಇದ್ರಲ್ಲಿ ಇನ್ನೂ ಎಷ್ಟೆಷ್ಟು ಕೆಲಸ ಆಗುತ್ತೆ ಅಂದರೆ ನೀವೇ ತಿಳ್ಕೊಂಡಾಗ ಅಯ್ಯೋ ಇಷ್ಟು ಅದ್ಭುತ ಇದೆಯಾ ಇದೊಡೆ, ಈ ರೀತಿ ಮಾಡಬೇಕಾ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕಾದ್ರೇ ಆ ಮಾಡೋ ಅಂಥವ್ರು ಸ್ವಲ್ಪ ಸರಿಯಾಗಿ ಮಾಡಬೇಕು. ಅದನ್ನು ಆ ಮಾಡಬೇಕಾದ್ರೆ ಅವ್ರು ಹೇಳ್ತಾರೆ ಯಾವ ದೇವಿ ಏನು, ಇವಳ ಊಟ ಏನು, ಅವ್ರು ಕೇಳಿದಂಥದ್ದನ್ನ ನಾವು ಕೊಡಬೇಕು, ನಮ್ಮಿಷ್ಟ ಬಂದದ್ದು ಕೊಡೋದಲ್ಲ. ಅಲ್ಲಿ ಆ ಪ್ರತಿಷ್ಠಾಪನೆ ಮಾಡಿದಾಗ ಅವ್ರು ಹೇಳ್ತಾರೆ ಈ ರೀತಿ ದೇವಿ ಇವಳು, ಇವಳಿಗೆ ಸಿಹಿ ಊಟನ ಖಾರ ಊಟನ ಅಂತೆಲ್ಲ ಕೇಳ್ತಾರೆ. ಆ ಕೇಳಿದಾಗ ಅಂಥ ಊಟ ನಾವು ಕೊಡಬೇಕು. ಯಾಕೆ ಇದನ್ನು ನಾನು ಈಗಾಗಲೇ ಆಲ್ರೆಡಿ ನೀವು ಪ್ರತಿಷ್ಠಾಪನೆ ಮಾಡಿದ್ದೀರಾ, ಅವ್ರಿಗೆ ಸಂಬಂಧ ಪಡಲ್ಲ. ಈಗ ಹೊಸ್ದಾಗಿ ಯಾರು ಮಾಡ್ತಾ ಇದ್ದೀರಾ ಅಂಥವ್ರಾದರೂ ಈಗಲಾದರೂ ನೀವು ಎಚ್ಚೆತ್ಕೊಳ್ಳಿ. ಸುಮ್ಮನೆ ಇನ್ನೊಬ್ಬರು ಮಾಡಿದ್ರು ನಾನು ಮಾಡ್ತಿದ್ದೀನಿ, ಅವ್ರ ದೇವಸ್ಥಾನ ಕಟ್ಟಿದ್ದಾರೆ ನಾನು ದೇವಸ್ಥಾನ ಕಟ್ತೀನಿ, ಇದೆಲ್ಲ ಪೈಪೋಟಿಗೆ ಮಾಡೋ ಅಂಥದ್ದೆಲ್ಲ. ಆಮೇಲೆ ಯಾಕೆ ಅಂತಂದರೆ ಈ ರೀತಿ ಒಂದು ನಾವು ಮಾಡ್ಕೊಂಡು ಹೋದಾಗ ಕೊನೆಗೆ ನಮ್ಮನ್ನೇ ಏಳಿಗೆ ಇಲ್ದಂಗೆ ಮಾಡಿಬಿಡ್ತಾಳೆ. ಅದಕ್ಕಾಗಿ ನಾನು ಈ ರೀತಿ ತೊಂದರೆ ಮಾಡ್ಕೋಬೇಡಿ ಅಂತ ಹೇಳಿಬಿಟ್ಟು ನಾನು ನಿಮಗೆ ಈ ವಿಡಿಯೋ ಒಂದು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೀಗೆಲ್ಲ ನಮ್ಮ ವೀಕ್ಷಕರ ಅರ್ಥ ಆಗಿರಬೇಕು. ದೇವಸ್ಥಾನ ಅಂದರೆ ಹೇಗಿರಬೇಕು, ಪಾಣಿ ಅಂದರೆ ಹೇಗಿರಬೇಕು, ಪೀಠ ಅಂದರೆ ಹೇಗಿರಬೇಕು, ಅಲ್ಲಿ ಏನೇನು ಇಡಬೇಕು ಅನ್ನೋದೆಲ್ಲ ನಿಮಗೆ ಕಂಟಿನ್ಯೂಸ್ ಆಗಿ ಒಂದು ವಾರದಿಂದ ನಿಮಗೆ ನಾನು ಹೇಳ್ಕೊಳ್ತಾ ಬರ್ತಾಯಿದ್ದೀನಿ. ಅದನ್ನು ಫಾಲೋ ಮಾಡಿ ಯಾವ ರೀತಿ ಮಾಡಬೇಕು ಏನು ಅನ್ನೋದು. ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಮಾಮೂಲಿ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಹೊಸ್ದಾಗಿ ಯಾರು ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಯಾಕೆ ನಾನು ಕೈಯಲ್ಲೇ ಮಾಡ್ತಾಯಿದ್ದೀನಿ ವೀಡಿಯೋನ, ಕೈಲಿ ಹಿಡ್ಕೊಂಡು ಒಂದು ಕೈಲಿ ಹಿಡ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಅದು ಆ ಪಾತ್ರೆ ಒಳಗಡೆ ಆ ದೇವಿ ಇರೋದ್ರಿಂದ ಅದು ಕಾಣಲ್ಲ ನಿಮಗೆ ಅನ್ನೋ ಉದ್ದೇಶಕ್ಕೆ ನಾನು ಈ ರೀತಿ ನಿಮಗೆ ಕೈಲಿ ಹಿಡ್ಕೊಂಡು ಮಾಡ್ತಾಯಿದ್ದೀನಿ. ಶೇಕ್ ಆಗುತ್ತಾ ಇರುತ್ತೆ, ಹಾಗಾಗಿ ಮತ್ತೆ ಅದು ಶೇಕ್ ಆಯಿತು ಕಾಣ್ತಾ ಇಲ್ಲ ಅಂತೆಲ್ಲ ಹೇಳಕ್ಕೆ ಹೋಗ್ಬಿಡಿ. ನಾನು ಕೈಯಲ್ಲಿ ಇಟ್ಕೊಂಡು ನಿಮಗೆ ವೀಡಿಯೋ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಶೇಕ್ ಆಗೇ ಆಗುತ್ತೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮಾಮೂಲಿಯಾಗಿ ನಿಮಗೆ ಹೇಳೋದು ಇಷ್ಟೇ. ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಸರಿಯಾದ ರೀತಿಲಿ. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಒಂದು ಸಾರಿ ಅಲ್ಲ ಅಂದರೆ 2 ಸಾರಿ 3 ಸಾರಿ ಇದನ್ನು ವೀಡಿಯೋ ನೋಡಿ. ಕೆಲವರು ನೋಡಿರೋದಿಲ್ಲ, ಸ್ಕಿಪ್ ಮಾಡ್ಕೊಂಡು ಹೋಗ್ಬಿಟ್ಟಿರ್ತೀರ. ಸ್ಕಿಪ್ ಮಾಡ್ಬಿಟ್ಟು ತಿರ್ಗಾ ಅದ್ರ ಬಗ್ಗೆ ಕೊಟ್ಟಿದ್ರಿ, ಅದು ಏನು ಹೇಳಲಿಲ್ಲ ಮಾಡಲಿಲ್ಲ ಅಂತ ಹೇಳ್ತೀರಾ. ಪೂರ್ತಿಯಾಗಿ ಕೇಳಿ, ನಿಧಾನವಾಗಿ ಕೇಳಿ ಅಂತ ಹೇಳ್ತಾ ಇದುವರೆಗೂ ನನ್ನ ಒಂದು ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ವೀಕ್ಷಕರೇ.